ವಿಪರೀತ ಶಾಖವಿದ್ದಾಗ ನಮ್ಮ ದೇಹದ ಪ್ರಮುಖ 5 ಅಂಗಗಳು ಯಾವ ರೀತಿ ದುರ್ಬಲಗೊಳ್ಳುತ್ತವೆ? ಮೆದುಳು. ದೇಹದಲ್ಲಿ ಅತಿಯಾದ ಬೆವರಿನ ಕಾರಣ ಸೋಡಿಯಂ ಮತ್ತು ಪೊಟ್ಯಾಸಿಯಂನ ಕೊರತೆ ಉದ್ಭವಿಸುತ್ತದೆ. ಇದರಿಂದ ದೇಹದ ಸಿಗ್ನಲ್ ವ್ಯವಸ್ಥೆ ದುರ್ಬಲಗೊಳ್ಳುತ್ತಿದ್ದಂತೆ ಜಾಸ್ತಿ ಬಿಸಿಲಿಗೆ ಮನುಷ್ಯನ ತಲೆ ತಿರುಗಿ ಬೀಳುತ್ತಾನೆ. ಗೊಂದಲ, ತಲೆನೋವು, ವಾಂತಿಯೂ ಆಗಬಹುದು. ಹೃದಯ. ತನ್ನನ್ನು ತಂಪಾಗಿರಿಸಿಕೊಳ್ಳಲು ನಮ್ಮ ದೇಹವು ತಣ್ಣನೆಯ ರಕ್ತವನ್ನು ದೇಹದ ಒಳಭಾಗಕ್ಕೆ ಮತ್ತು ಬೆಚ್ಚಗಿನ ರಕ್ತವನ್ನು ದೇಹದ ಅಂಗಗಳಿಂದ ಚರ್ಮದ ಕೆಳಗಿನ ಮೇಲ್ಮೈಗೆ ಸ್ವಯಂಚಾಲಿತವಾಗಿ ರವಾನಿಸುತ್ತಿರುತ್ತದೆ. ಇದರಿಂದಾಗಿ ಹೃದಯವು ವೇಗವಾಗಿ ಬಡಿದುಕೊಳ್ಳಲು ಶುರು ಮಾಡುತ್ತದೆ. ಹೃದಯದಲ್ಲಿ ರಕ್ತದ ಕೊರತೆ ಉದ್ಭವಿಸಿ ರಕ್ತದೊತ್ತಡ ಕಡಿಮೆಯಾಗುತ್ತದೆ. ಇದು ಆಪತ್ತು ಸೃಷ್ಟಿಸಬಹುದು. ಶ್ವಾಸಕೋಶಗಳು ನಮ್ಮ ದೇಹಕ್ಕೆ ಆಮ್ಲಜನಕ ಪೂರೈಸುವ ವ್ಯವಸ್ಥೆ ಇದು. ತೀವ್ರ ಬಿಸಿ ಹವೆಯನ್ನು ಉಸಿರಾಡಿದಾಗ ದೇಹದ ಒಳಭಾಗವು ತಾಪವು ಬೇಗನೆ ಹೆಚ್ಚುತ್ತದೆ. ಬಿಸಿ ಉಸಿರಾಟ ಹೆಚ್ಚಿದಷ್ಟು ಮೈ ಬಿಸಿಯಾಗುವುದಲ್ಲದೆ ಕಣ್ಣೆಲ್ಲ ಕೆಂಪಾಗತೊಡಗುತ್ತದೆ. ಕಿಡ್ನಿ. ರಕ್ತದಲ್ಲಿರುವ ಪೋಷಕಾಂಶಗಳನ್ನು ಸಮತೋಲನಗೊಳಿಸುವ, ಮೂತ್ರದ ರೂಪದಲ್ಲಿ ದೇಹದಿಂದ ಅನಿವಾರ್ಯವಲ್ಲದ ವಸ್ತುಗಳನ್ನು ಹೊರಹಾಕುವ ವ್ಯವಸ್ಥೆ ಇದು. ವಿಪರೀತ ತಾಪವಿದ್ದಾಗ ಅತಿಯಾದ ಬೆವರಿಕೆಯಿಂದಾಗಿ ದೇಹ ನಿರ್ಜಲೀಕರಣಗೊಳ್ಳುತ್ತದೆ. ಮೂತ್ರಪಿಂಡಗಳ ಮೇಲೆ ಹೆಚ್ಚು ಒತ್ತಡ ಸೃಷ್ಟಿಯಾಗಿ ಕೆಲವು ಸಂದರ್ಭಗಳಲ್ಲಿ ಕಿಡ್ನಿಗಳು ಫೇಲ್ ಆಗುವ ಸಾಧ್ಯತೆಯೂ ಇರುತ್ತದೆ. ಚರ್ಮ. ಚರ್ಮದ ಗ್ರಂಥಿಗಳಲ್ಲಿರುವ ತೇವಾಂಶವು ದೇಹದ ತಾಪಮಾನ ಬ್ಯಾಲೆನ್ಸ್ ಕಾಪಾಡಿಕೊಂಡಿರುತ್ತದೆ. ಉಷ್ಣತೆ ತೀವ್ರ ಹೆಚ್ಚಿದಾಗ ಕೆಂಪು ಗುಳ್ಳೆಗಳು ಕಾಣಿಸುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ ಮಾಡಿ. ಧನ್ಯವಾದಗಳು.